Friends, welcome back to my YouTube channel. ನಾನು ನಿಮ್ಮ ಮಮತಾ ಮಾದೇಶ್. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ, ನಾನು ಕೂಡ ಚೆನ್ನಾಗಿದ್ದೀನಿ ಅಂತ ಹೇಳೋಕ್ಕಾಗಲ್ಲ. ಯಾಕಂದರೆ ಮಾದೇಶ್ವರನ ಬೆಟ್ಟಕ್ಕೆ ಹೋಗಿ ಬಂದಾಗಿಂದ ನನಗೂ ನಮ್ಮ ಮನೆಯವ್ರಿಗೂ ಹುಷಾರೇ ಇಲ್ಲ. ಪಾಪ ನಮ್ಮ ಮನೆಯವ್ರಿಗೆ ತುಂಬಾ ಹುಷಾರಿಲ್ಲ. ಲೂಸ್ ಮೋಷನು, ವಾಮಿಟಿಂಗು, ಜ್ವರ ಎಲ್ಲ ಆಗಿಬಿಟ್ಟೈತೆ. ನಮ್ಮಿಂದ ನಮ್ಮ ಮಕ್ಳಿಗೂ ಕೂಡ ಆಗಿದೆ. ಇವತ್ತು ಹಾಸ್ಪಿಟಲ್ ಕೂಡ ಕರ್ಕೊಂಡೋಗ್ಬೇಕು ಅವ್ರನ್ನ, ಕ್ಲಿನಿಕ್ಕಿಗೆ. ಫುಲ್ಲು ಸುಸ್ತಾಗ್ಬಿಟ್ಟವ್ರೆ. ಮತ್ತು ಇವತ್ತು ನಾನು ಮಾರ್ನಿಂಗು 8:30ಯಿಂದ ವ್ಲಾಗ್ ಶುರು ಮಾಡ್ತಾಯಿದ್ದೀನಿ. ಇವತ್ತು ಏನೇನಾಗುತ್ತೆ ಎಲ್ಲ ಶೇರ್ ಮಾಡ್ಕೊತೀನಿ. ಇವತ್ತು ಟಿಫನ್ಗೆ ಹುಷಾರಿಲ್ಲದೆ ಇರೋ ಕಾರಣ ಎಲ್ಲರೂ ಹುಷಾರಿಲ್ಲ. ಸೊ ಅದಕ್ಕೆ ದೋಸೆ ಮಾಡ್ಕೊತಾ ಇದ್ದೀನಿ. ಮಕ್ಕಳು ಖಾರ ತಿನ್ನಲ್ಲ, ನಾನೊಬ್ಬಳು ಮಾತ್ರ ಚಟ್ನಿ ಯೂಸ್ ಮಾಡ್ತಾಯಿದ್ದೀನಿ. ನಮ್ಮ ಮನೆಯವ್ರಿಗೂ ಇಲ್ಲ, ಅವ್ರಿಗೂ ಸಪ್ಪೆ ಕೊಡಬೇಕು. ಮತ್ತು ನನ್ನ ಮಕ್ಕಳು ಅಷ್ಟೇ ಪ್ಲೈನ್ ದೋಸೆ ಮಾಡಿಕೊಡ್ತೀನಿ. ನಾನು ಮಾತ್ರ ನಾನೊಬ್ಳಿಗೋಸ್ಕರ ಚಟ್ನಿ ಮಾಡ್ಕೊತಾ ಇದ್ದೀನಿ ಅಷ್ಟೆ.
ಚಟ್ನಿ ಮಾಡ್ಕೊಳ್ಳೋಕ್ಕೆ ತೆಂಗಿನಕಾಯಿ ಇರಲಿಲ್ಲ, ಸೊ ಅದಕ್ಕೆ ತೆಂಗಿನಕಾಯಿನ ನಾನೇ ಹಿಡ್ಕೊತಾ ಇದ್ದೀನಿ. ಏನಪ್ಪ ಅಂತಂದರೆ ಅವರಿಗೆ ತುಂಬಾ ಭೇದಿಯಾಗಿರೋದ್ರಿಂದ ಅವರಿಗೆ ಖಾರ ಗೀರ ಏನು ಕೊಡಬಾರ್ದು. ಜಸ್ಟ್ ಮೊಸರನ್ನ, ದೋಸೆ, ಪ್ಲೈನ್ ದೋಸೆ ಇಲ್ಲಾಂದರೆ ಇಡ್ಲಿ ಈ ಥರ ಕೊಡಬೇಕು. ಖಾರ ಕೊಟ್ಟರೆ ಇನ್ನೂ ಮೋಷನ್ ಹೋಗುತ್ತೆ. ಸೊ ಎಡಿವಾಗ ಕೈ ಬೇರೆ ನೋವು ಮಾಡಿಕೊಂಡೆ. ಇದೆಲ್ಲ ತಿಂಡಿ ರೆಡಿ ಮಾಡಿ ಅವ್ರಿಗೆ ಕೊಟ್ಟಾದಮೇಲೆ ನಾವು ಕ್ಲಿನಿಕ್ ಕೂಡ ಹೋಗಬೇಕಾಗಿದೆ. ಅವರಿಗೆ ಕಂಟ್ರೋಲ್.
ಹಾಗೆ ಟೆಂಪಲ್ಗೆ ಹೋಗಿ ಬಂದಿದ್ದು ನಮ್ಮಿಂದ ಏನು ತಪ್ಪಾಯ್ತೋ ಗೊತ್ತಿಲ್ಲ. ಅಲ್ಲಿ ಸರಿಯಾಗಿ ಬೆಂದಿರಲಿಲ್ಲ. ಗೋಬಿ ಬೇರೆ ತಿಂದ್ಬಿಟ್ರು, ಮತ್ತು ಮಸಾಲೆ ಪೂರಿ ತಿಂದರು. ಅದೇನಾದ್ರು ಫುಡ್ ಇನ್ಫೆಕ್ಷನ್ ಆಗಿ ಅವ್ರಿಗೆ ಲೂಸ್ ಮೋಷನ್, ವಾಮಿಟಿಂಗ್ ಆಗಿದೆಯೇನೋ ಗೊತ್ತಿಲ್ಲ. ದಯವಿಟ್ಟು ಯಾರೆಲ್ಲ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ಪ್ಲೀಸ್ ಸಪೋರ್ಟ್ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಆಗಿ ಲೈಕ್ ಮಾಡಿ. ನೋಡಿ, ತೆಂಗಿನಕಾಯಿ ಹಿಡಿಯುವಾಗ ನನ್ನ ಮಗ ಮಧ್ಯ ಮಧ್ಯೆ ಬರ್ತಿದ್ದ, ಕೈನೂ ಕಟ್ ಮಾಡ್ಕೊಂಬಿಟ್ಟೆ ನಾನು ಮಧ್ಯ. ಹಾಗೆ ಇದು ತೆಂಗಿನಕಾಯಿ ಹಿಡಿಯೋದು ನಾನು ನಮ್ಮ ಅಜ್ಜಿ ಮನೇಲಿ ಕಲ್ತ್ಕೊಂಡಿದ್ದು. ಒಂದೊಂದು ಸಮಯ ನಾನೇ ಹಿಡ್ಕೊತೀನಿ. ನಮ್ಮ ಮನೆಯವರಿದ್ದರೆ ನಮ್ಮ ಮನೆಯವ್ರು ಹಿಡ್ಕೊತಾರೆ, ಇಲ್ಲಾಂದರೆ ಏನೂ ಸಿಗಲಿಲ್ಲ ಅಂದರೆ ನಮ್ಮ ಮನೆಯವರು ಒಳ್ಕಲ್ಲಲ್ಲೂ ಹಿಡೀತಾರೆ. ಅದನ್ನೊಂದು ಸಲ ನಾನು ವೀಡಿಯೋ ಮಾಡಾಕ್ತೀನಿ, ಒಳ್ಕಲ್ಲಲ್ಲಿ ಯಾವ ಥರ ಹಿಡ್ಕೊಳ್ಳೋದು ಅಂತ. ಅವ್ರೀಗ ಪಾಪ ಸುಸ್ತಾಗ್ಬಿಟ್ಟಿದ್ದಾರೆ. ಈಗ ಹಿಡ್ದು ಅವ್ರಿಗೆ ಅದನ್ನೇ ಎಳನೀರು ಸ್ವಲ್ಪ ಇತ್ತು, ನನ್ನ ಮಗ ಒಂಚೂರು, ನಮ್ಮ ಮನೆಯವ್ರು ಒಂದು ಸ್ವಲ್ಪ ಕುಡ್ಕೊಂಡ್ರು ಎಳನೀರನ್ನ. ನಾನು ಕಡಲೆಬೇಳೆ ಚಟ್ನಿ ಮಾಡ್ಕೊತಾ ಇದ್ದೀನಿ, ಅದು ತುಂಬ ಕೂಡ ಚೆನ್ನಾಗಿರುತ್ತೆ.
ಕಡಲೆಬೇಳೆ ಹುರಿದು ಚಟ್ನಿ ಮಾಡ್ಕೊತಾ ಇದ್ದೀನಿ. ಸೇಮ್ ಇಂಗ್ರೀಡಿಯೆಂಟ್ಸು, ತೆಂಗಿನಕಾಯಿ, ಉಪ್ಪು, ಬೆಳ್ಳುಳ್ಳಿ ಮತ್ತು ಒಣಮೆಣ್ಸಿನ್ಕಾಯಿ 3 ಹಾಕ್ಕೊಂಡಿದ್ದೀನಿ ಖಾರಕ್ಕೋಸ್ಕರ. ಕಡಲೆಬೇಳೆ ಒಂದೆರಡು ಸ್ಪೂನಷ್ಟು ಚೆನ್ನಾಗಿ ಫ್ರೈ ಮಾಡಿಕೊಂಡು ಕೆಂಪುಗೆ, ಜಾಸ್ತಿ ಸೀಸ್ಬಾರ್ದು, ಚೆನ್ನಾಗಿರಲ್ಲ. ಹೀಗೆ ಕೆಂಪುಗೆ ಫ್ರೈ ಮಾಡ್ಕೊಂಡು ಹಾಕ್ಕೊಂಡ್ರೆ ಈ ಚಟ್ನಿ ಸೂಪರಾಗಿರುತ್ತೆ. ಹಾಗೆ ಫ್ರೈ ಮಾಡಿರೋಂಥ ಕಡಲೆಬೇಳೆನ ಇದಕ್ಕೆ ಹಾಕ್ಕೊಂಡಿದ್ದೀನಿ. ಒಂದಿಡಿ ಕೊತ್ತಂಬರಿ ಸೊಪ್ಪು, ಇದಕ್ಕೆ
ಒಂದು ಅರ್ಧ ಗ್ಲಾಸ್ ನೀರು ಹಾಕ್ಕೊತ ಇದ್ದೀನಿ. ನೈಸಿಗೆ ಗ್ರೈಂಡ್ ಮಾಡ್ಕೊತೀನಿ ಇದನ್ನು ಈಗ. ನೋಡಿ, ರೆಡಿ ಆಗಿದೆ ಚಟ್ನಿ. ಈ ಕಡಲೆಬೇಳೆ ಚಟ್ನಿಗೆ ಬೇಕಂದರೆ ಸಾಸಿವೆ, ಕರಿಬೇವಿನ ಸೊಪ್ಪು ಹಾಕಿ ಒಗ್ಗರಣೆ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ನನಗೆ ಈ ಚಟ್ನಿ ಅಂದರೆ ತುಂಬಾ ಇಷ್ಟ. ದೋಸೆಗೆ ರೆಡಿ ಆಗೇ ಹೋಯ್ತು ಚಟ್ನಿ. ಈಗ ದೋಸೆ ಮಾಡ್ಕೊಳ್ಳೋದು ಒಂದೇ ಬಾಕಿ.
ತಿಂಡಿ ಮುಗಿಸ್ಕೊಂಡು ನಾವು ಕ್ಲಿನಿಕ್ಕಿಗೆ ಬಂದ್ವಿ. ಅವರಂತಂದರು ಲೋ BP ಕೂಡ ಆಗಿದೆ, ತುಂಬ ವಾಮಿಟು ಮತ್ತು ಮೋಷನ್ ಹೋಗಿ ವಾಟರ್ ಕಂಟೆಂಟ್ ಕಮ್ಮಿ ಆಗಿರೋದ್ರಿಂದ ಅವ್ರಿಗೆ ಗ್ಲೂಕೋಸ್ ಹಾಕಲಿಲ್ಲ ಅಂತಂದರೆ ಮೆಡಿಷನಲ್ಲಿ ರಿಕವರ್ ಆಗಲ್ಲ ಮೇಡಮ್, ಹಾಕಲೇಬೇಕು ಅಂದರು. ಸೊ ಇನ್ನೇನು ಮಾಡೋದು ನಾವು, ಅವ್ರಿಗೆ ತುಂಬ ಸುಸ್ತಾಗಿಬಿಟ್ಟಿತ್ತಲ್ಲ, ಹಾಕಿ ಅಂತ ಹೇಳ್ದೆ.